ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಸಾ. ಇನ್ನೊಂದು ಸಾರಿ. ಇಲ್ಲಿ ಸರೆಗಮ ಪ ಧ ನಿ ಸ ಇದನ್ನು ಆರೋಹ ಅಂತ ಕರೀತಾರೆ. ಹಾಗೆ ಸಾ ನಿ ಧ ಪ ಮ ಗ ರೇ ಸ ಇದನ್ನು ಅವರೋಹ ಅಂತ ಕರೀತಾರೆ. ಇದು ಸ್ವರಗಳಲ್ಲಿ ಮೊದಲನೆಯ ಸ್ವರವಾಗಿದೆ. ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಸಾ. ಮತ್ತೊಂದು ಸಾರಿ. ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಸಾ. ಆಲಾಪದಲ್ಲಿ ಸಾ ಆ ಆ ಇವಾಗ ಎರಡನೇ ಸ್ವರ ಸಾ ರೇ ಗ ಮ ಸಾ ರೇ ಗ ಮ ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಸಾ ನಿ ಧ ಪ ಸಾ ನಿ ಧ ಪ ಮ ಗ ರೇ ಸಾ. ಇನ್ನೊಂದು ಸಾರಿ. ಸಾ ರೇ ಗ ಮ ಸಾ ರೇ ಗ ಮ ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಸಾ ನಿ ಧ ಪ ಸಾ ನಿ ಧ ಪ ಮ ಗ ರೇ ಸಾ ಆ ಆ ಆ ಆ ಆ ಆ ಆ. ಇನ್ನೊಂದು ಸಾರಿ. ಮೊದಲು ಹಾಗೂ ಎರಡು ಎರಡು ಸ್ವರಗಳನ್ನು ನಾನು ಇನ್ನೊಂದು ಸಾರಿ ಹೇಳ್ತೀನಿ. ಸ ರೇ ಗ ಮ ಪ ಧ ನಿ ಸ ಸಾ ನಿ ಧ ಪ ಮ ಗ ರೇ ಸ ಆ. ಎರಡನೇ ಸ್ವರ ಸ ರೇ ಗ ಮ ಸ ರೇ ಗ ಮ ಸ ರೇ ಗ ಮ ಪ ಧ ನಿ ಸ ಸಾ ನಿ ಧ ಪ ಸಾ ನಿ ಧ ಪ ಸಾ ನಿ ಧ ಪ ಮ ಗ ರೇ ಸ ಆ. ಯಾರೆಲ್ಲ ಸಂಗೀತವನ್ನು ಕಲಿಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಅಟ್ಲೀಸ್ಟ್ ದಿನಕ್ಕೆ ಒಂದು ಬಾರಿ ಆದರೂ ಈ ಥರ ಪ್ರಾಕ್ಟೀಸ್ ಮಾಡಿ. ವೀಕ್ಷಕರೇ, ಇವತ್ತು ನಾವು ಸರಿಗಮ ಗೀತೆಗಳಲ್ಲಿ ಅಂದರೆ ಸ್ವರಗಳಲ್ಲಿ ಮೊದಲನೇ ಸ್ವರಗಳು ಹಾಗೂ ಎರಡನೇ ಸ್ವರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಮೂರು ಮತ್ತು ನಾಲ್ಕನೇ ಸ್ವರಗಳನ್ನು ಅಥವಾ ಸರಿಗಮ ಗೀತೆಗಳನ್ನು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. Thank you.